ಏನಂತಂದ್ರೆ ಈಗ ನಾವೆಲ್ಲರೂ ನಮಗೆ ಹೆಲ್ತ್ ಬೇಕು ಅಂತ ಅಟ್ಲೀಸ್ಟ್ ಇಲ್ಲಿರೋರಂತರೂ ಎಲ್ಲರೂ ಕೂಡ ಹೆಲ್ತ್ ಬಗ್ಗೆ ಕಾಳಜಿ ಇರೋರು ಹೆಲ್ತ್ ಅನ್ನ ಪಡ್ಕೊಳ್ಬೇಕು ಅನ್ನೋ ಆಸೆ ಇಟ್ಕೊಳ್ಳೋರೆ ಬಟ್ ಒಂದು ನೀವು ಅರ್ಥ ಮಾಡ್ಕೊಳ್ಳಿ ನಿಮಗೆ ಬಂದಂತಹ ರೋಗ ಯಾವುದೇ ಆಗಿರ್ಬೋದು ನಿಮಗೆ ತುಂಬ ಬಾದರ್ ಮಾಡ್ತಾ ಇರೋದು ಯಾವುದು ಹೇಳಿ ಆ ಡಯಾಗ್ನೋಸಿಸ್ ಅಲ್ಲ ಅದರ ಸಿಂಪ್ಟಮ್ಸ್ಗಳು ಅಂದರೆ ಆ ಸಿಮ್ ಈಗ ಎದೆ ಕತ್ತಿ ಇರ್ಬೋದು ಸ್ಟಿಫ್ನೆಸ್ ಆಗ್ತಾ ಇರ್ಬೋದು ಅಥವಾ ಆಗ್ತಿಲ್ಲ ಅನ್ನೋಂಥದ್ದು ನೋವು ಬರ್ತಿದೆ ಕುತ್ಕೊಳ್ಳೋಕ್ಕಾಗ್ತಿಲ್ಲ ನೆಲಕ್ಕೆ ಕುತ್ಕೊಳ್ಳೋಕ್ಕಾಗ್ತಿಲ್ಲ ತಲೆನೋವು ಬರ್ತಿದೆ ಕಣ್ಣು ಬಿಡೋಕ್ಕಾಗ್ತಿಲ್ಲ ಹೀಗೆ ಬೇರೆ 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 ರೀತಿ ಸಿಂಪ್ಟಮ್ಸ್ಗಳು ಈ ಸಿಂಪ್ಟಮ್ಸ್ಗಳಿಂದ ನಿಮಗೆ ಸಮಸ್ಯೆ ಆಗ್ತಿದೆ ಹೊರತು ಆ ಮೇನ್ ಡಯಾಗ್ನೋಸಿಸ್ ಹೇಳೋದು ಡಾಕ್ಟ್ರು ತಲೆ ಬಿಸಿಯೋದು ನಿಮಗದೇ ಬೇಕೇ ಆಗಿಲ್ಲ ಡಯಾಗ್ನೋಸಿಸ್ ಏನು ಬೇಕಾದಾಗಿರಲಿ ನಿಮಗೇನು ಹೇಳಿ ನಿಮ್ಮ ದೇಹದಲ್ಲಿ ಕೂಡ ಮೈ ಕೈಯಲ್ಲಿ ನೋವಿರಬಾರ್ದು ನಿಮ್ಮ ಚಯಾಪಚಯ ಕ್ರಿಯೆಗಳಲ್ಲಿ ಏನೋ ತೊಂದರೆ ಆಗಬಾರ್ದು ನಿದ್ದೆ ಚೆನ್ನಾಗಿ ಬರಬೇಕು ಹಸಿವಾಗಬೇಕು ಆಗಬೇಕು ಸರಿ ಜೀರ್ಣ ಆಗಬೇಕು ಮಲವಿಸರ್ಜನೆ ಆಗಬೇಕು ಇಷ್ಟು ಬಿಟ್ರೆ ನಿಮ್ಮ ಕನ್ಸನ್ ಬೇರೆ ಏನು ಇರಬಾರ್ದು ಟೆಕ್ನಿಕಲಿ ಆದ್ರೆ ಈಗೇನಾಗ್ತಾ ಇದೆ ಅಂತಂದ್ರೆ ನಾವು ಡಯಾಗ್ನೋಸಿಸ್ ಬಗ್ಗೆಯೂ ತುಂಬಾ ತಲೆ ಕೆಡ್ಸ್ಕೊತೀವಿ ಅಯ್ಯೋ ಈ ರೋಗ ಬಂತು ಆ ರೋಗ ಬಂತು ಅದು ಬಂತು ಇದು ಬಂತು ಅಂತ ಆ ಆ್ಯಕ್ಚುಲ್ ಸಿಂಪ್ಟಮ್ಸ್ ಏನಿದೆ ಅದಕ್ಕಿಂತ ಜಾಸ್ತಿಯಾಗಿ ನೀವು ಸಫರ್ ಆಗ್ತಿರ್ತೀರಾ ಅಂತ ಅರ್ಥ ಆಯ್ತಾ ನಿಮಗೆ ಈಗ ಬ್ಲಡ್ ಶುಗರ್ ಲೆವೆಲ್ಸ್ ಹೆಚ್ಚಾಯಿತು ಅಂತ ಇಟ್ಕೊಳ್ಳೋಣ ಓಕೆ ಬ್ಲಡ್ ಶುಗರ್ ಹೆಚ್ಚಾಗಿದೆ ಸದ್ಯಕ್ಕೆ ಸಿಂಟಮ್ಸ್ ಏನು ಇಲ್ಲ ಅಂತಂದರೆ ಖುಷಿಯಿಂದ ಇರಲ್ಲ ನೀವು ಆ ಹೆಚ್ಚಾಗಿದೆ ಅಂತ ಗೊತ್ತಾದ ದಿನದಿಂದ ಸಫರಿಂಗ್ ಸ್ಟಾರ್ಟ್ ಆಗಿಬಿಡತ್ತೆ ಈ ಒಂದು ಆ ಡಿಸೀಸಲ್ಲಿ ನಿಮ್ಗೆ ಇನ್ನೂ ಸಿಂಪ್ಟಮ್ಸ್ ಬರೋಕ್ಕೆ ಡಿಲೇ ಇದ್ದರೂ ಕೂಡ ದ ಮೊಮೆಂಟ್ ಯು ಸಿ ಇಟ್ ಇನ್ ಯುವರ್ ರಿಪೋರ್ಟ್ ಅಲ್ಲಿಂದನೇ ಸ್ಟಾರ್ಟ್ ತಲೆ ಬಿಸಿ ಆಗುತ್ತೆ ಸಫರಿಂಗ್ ಸ್ಟಾರ್ಟ್ ಅಯ್ಯೋ ಡಯಾಬಿಟಿಸ್ ಬಂದ್ಬಿಡ್ತಾ ನನಗೆ ಎಷ್ಟು ಬೇಗ ಬಂದ್ಬಿಡ್ತಾ ಅಂತ ಶುರು ಆಗ್ಬಿಡುತ್ತೆ ಸೊ ಸಫರಿಂಗ್ ಅನ್ನೋಂಥದನ್ನು ನಾವು ತಂದ್ಕೊಳ್ತಾ ಹೋಗ್ತೀವಿ ನಿಜವಾಗಿ ಸಿಂಪ್ಟಮ್ಸ್ಗಳು ಬಂದಾಗ ನೀವು ಖುಷಿ ಪಡಬೇಕು ಯಾಕೆ ಗೊತ್ತಾ ಒಂದು ಮನುಷ್ಯನಲ್ಲಿ ಸಿಂಟಮ್ ಬರ್ತಿದೆ ಅಂತಂದರೆ ಅದು ನಿಮ್ಮ ರಕ್ಷಣೆಗಾಗಿ ಬರ್ತಾ ಇರೋದು ಉದಾಹರಣೆಗೆ ಈಗ ಕ್ಯಾನ್ಸರ್ನಂತಹ ಮಹಾಮಾರಿಯನ್ನು ಯಾಕೆ ಮಹಾಮಾರಿ ಅಂತ ಹೇಳೋದು ಅದರಲ್ಲಿ ಸಿಂಟಮ್ಸ್ಗಳೇ ಇರಲ್ಲ ನೀವೀಗ ನಿಮಗೆ ಗೊತ್ತಿರೋ ಯಾವುದೇ ಕ್ಯಾನ್ಸರ್ ಪೇಶೆಂಟ್ನ ಒಮ್ಮೆ ಕೇಳಿ ನೋಡಿ ಹೇಳೋದೇನು ಏ ಎಷ್ಟು ಗಟ್ಟಿ ಅಮ್ಮ ಒಂದು ಸತಿ ಜ್ವರ ಅಂತ ಕೂಡ ಆಸ್ಪತ್ರೆಗೆ ಹೋಗಿರ್ಲಿಲ್ಲ ಅಂತೆ ಕೇಳಿದ್ದೀರಾ ಈ ಡೈಲಾಗನ್ನು ಒಂದೇ ಒಂದಿನ ಆಸ್ಪತ್ರೆಗೆ ಹೋಗಿಲ್ಲಂತೆ ಒಂದು ಇಂಜೆಕ್ಷನ್ ತೊಗೊಂಡಿಲ್ಲಂತೆ ಮರೆಯಾ ಈಗ ಫೋರ್ತ್ ಸ್ಟೇಜ್ ಅಂತೆ ಅಡ್ಮಿಟ್ ಆಗಿದಾರಂತೆ ಇವತ್ತೋ ನಾಳೆನೋ ಅಂತ ಹೇಳಿದಾರಂತೆ ಅನ್ನೋ ಮಾತು ಕೇಳಿದಿರ ತಾನೆ ಹೇಗೆ ಬಂತು ಇಲ್ಲಿ ಅವನಿಗೆ ಎಕ್ಸ್ಟ್ರೀಮ್ ಆ ಲಾಸ್ಟ್ ಸ್ಟೇಜ್ ತನಕ ಅವನನ್ನು ಉಳಿಸ್ಕೊಳಕೆ ಆಗದೆ ಇರೋ ಸ್ಟೇಜಲ್ಲಿ ಅದು ಗೊತ್ತಾಗಿದ್ದು ಯಾಕೆ ಯಾಕೆ ಅಂದರೆ ಇನಿಷಿಯಲ್ ಸ್ಟೇಜಲ್ಲಿ ಸಿಂಪ್ಟಮ್ಸ್ ಇರೋಲ್ಲ ಕ್ಯಾನ್ಸರ್ ಮಹಾಮಾರಿ ಆಗಿದ್ದು ಯಾಕೆ ಅಂತಂದರೆ ಅದು ಕೊನೆಯ ಹಂತ ಅಂದರೆ ಕೈ ಮೀರಿ ಹೋಗುವ ತನಕ ಅದು ಯಾವುದೇ ಸಿಂಪ್ಟಮ್ಸ್ಗಳನ್ನು ನಿಮಗೆ ಕೊಡಲ್ಲ ಹಾಗಾಗಿ ಕ್ಯಾನ್ಸರು ಅಷ್ಟು ಇದಕ್ಕೆ ಹೋಗೋದು ಇಲ್ಲ ಇನಿಷಿಯಲಿ ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜಲ್ಲೆಲ್ಲ ಗೊತ್ತಾಗ್ಬಿಟ್ರೆ ನಮ್ಮಲ್ಲಿ ಎಂತಹ ಅದ್ಭುತವಾದ ಔಷಧಿ ಚಿಕಿತ್ಸೆಗಳು ಲಭ್ಯವಿದೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ನ ಆರಾಮ್ಸೆ ರಿವರ್ಸ್ ಮಾಡ್ಬೋದು ಕ್ಯೂರ್ ಮಾಡ್ಬೋದು ಆದರೆ ಅನ್ಫಾರ್ಚುನೇಟ್ಲಿ ಎಷ್ಟೊಂದು ಜನರಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಸ್ಟೇಜ್ ತನಕ ಗೊತ್ತೇ ಆಗಲ್ಲ ಎಕ್ಸ್ಟ್ರೀಮ್ ಲಾಸ್ಟ್ ಸ್ಟೇಜ್ ತನಕವೇ ಅದು ಎಕ್ಸಿಬಿಟ್ ಆಗೋದು ಇಲ್ಲದಿದ್ರೆ ಗೊತ್ತೇ ಆಗೋದಿಲ್ಲ ನಿಮಗೆಲ್ಲ ಈಗ ಕಾಲ್ನೋ ಬರ್ತಿದೆ ಹೊಟ್ಟೆ ನೋವು ಬರ್ತಿದೆ ತಲೆ ಚಕ್ಕರ್ ಬರ್ತಿದೆ ಕಣ್ಮಂಜಾಗ್ತಿದೆ ಅಂದರೆ ಖುಷಿ ಪಡಿ ಸಿಂಟಮ್ಗಳು ಬರೋದರಿಂದ ನೀವು ಅದಕ್ಕೆ ಆ್ಯಕ್ಷನ್ ತಗೋತೀರಾ ಈಗ ಉದಾಹರಣೆಗೆ ಕಾಲು ಮಂಡಿ ಸವಿ ಸವಿಲಿಕ್ಕೆ ಸ್ಟಾರ್ಟ್ ಆದರೆ ಮಂಡಿ ಸವಕಳಿ ಶುರುವಾದ ತಕ್ಷಣ ನಿಮಗೆ ನೋ ಬರುತ್ತೆ ಅಸಹನೀಯವಾದಂತಹ ನೋ ಬರುತ್ತೆ ಹಾಗಾಗಿ ನೀವು ಎಟ್ಲೀಸ್ಟ್ ನಿಂತ್ಕೊಂಡಿರೋದನ್ನು ಕಮ್ಮಿ ಮಾಡ್ತೀರಾ ಹಾಗಾಗಿ ನೀವು ಎಟ್ಲೀಸ್ಟ್ ಜಾಸ್ತಿ ವಾಕ್ ಮಾಡೋದನ್ನು ನಿಲ್ಲಿಸ್ತೀರಾ ಹಾಗಾಗಿ ನೀವು ಇಲ್ಲೆಲ್ಲ ಬಂದು ಚಿಕಿತ್ಸೆನ ತಗೊಳ್ಳೋ ಬಗ್ಗೆ ಯೋಚನೆ ಆದರೂ ಮಾಡ್ತೀರಾ ಇಮ್ಯಾಜಿನ್ ಅದು ನೋವನ್ನ ಅನ್ನೋ ಸಿಂಟಮ್ನೆ ಕೊಡದೆ ಇದ್ದಿದ್ರೆ ಬಹುಶಃ ಪೂರ್ತಿ ಮಂಡಿ ಚಿಪ್ಪು ಸೌದು ಇನ್ನದು ರಿಪ್ಲೇಸ್ಮೆಂಟ್ ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅನ್ನೋ ಸ್ಟೇಜಿಗೆ ಹೋಗೋ ತನಕ ನೀವು ಏನೂ ಆ್ಯಕ್ಷನ್ ತೊಗೋತಿರ್ಲಿಲ್ಲ ಬಿಕಾಸ್ ನಿಮಗೆ ಸಿಂಪ್ಟಮ್ ಇಲ್ಲ ಈಗ ಒಂದು ಫುಡ್ ತಿಂದಾಗ ನಿಮ್ಗೆ ಎದೆ ಊರಿ ಬರುತ್ತೆ ಖುಷಿಪಡಿ ಆ ಎದೆ ಊರಿ ಬರೋದ್ರಿಂದ ನೀವು ನೆಕ್ಸ್ಟ್ ಟೈಮ್ ಅಂತ ಫುಡ್ಡನ್ನು ತಿನ್ನೋದನ್ನು ಅವಾಯ್ಡ್ ಮಾಡ್ತೀರಾ ಇಲ್ಲದಿದ್ದರೆ ಒಳಗಡೆ ಅದು ಸ್ಟಮಕ್ ಲೈನರ್ ಹುಡ್ತಾ ಇರುತ್ತೆ ಅದು ಮ್ಯೂಕಸ್ ಮೆಮ್ರೇನು ನೀವು ತಿಂತಾ ಇರ್ತೀರಾ ನಿಮಗೆ ಗೊತ್ತೇ ಇರೋಲ್ಲ ಅದರಿಂದ ನಿಮಗೆ ಅಲ್ಲಿ ಒಳಗಡೆ ಹೊಟ್ಟೆಯ ಒಳಭಾಗದ ಮ್ಯೂಕಸ್ ಮೆಂಬ್ರೇನ್ ಸುಡ್ತಾ ಇದೆ ಹೋಲ್ ಆಗ್ತಿದೆ ಅಲ್ಸರ್ ಆಗ್ತಿದೆ ಎಲ್ಲಿ ಗೊತ್ತಾಗ್ತಿತ್ತು ನಿಮಗೆ ಅಲ್ಸರ್ ಆಗಿ ಹುಣ್ಣಾಗಿ ಅದು ಮಲ್ಟಿ ಆರ್ಗನ್ ಫೇಲಿಯರ್ ಆಗೋ ತನಕ ನಿಮಗೆ ಗೊತ್ತೂ ಆಗ್ತಿರ್ಲಿಲ್ಲ ಸೊ ನಿಮ್ಗೆ ಎದೆ ಉರಿ ಬರ್ತಿದೆ ಎಸಿಡಿಟಿ ಆಗ್ತಿದೆ ಬ್ಲೋಟಿಂಗ್ ಆಗ್ತಿದೆ ಗ್ಯಾಸ್ ಆಗ್ತಿದೆ ಅಂದರೆ ಖುಷಿ ಪಡಿ ಆ ಸಿಂಪ್ಟಮ್ ಇಂದಾಗಿ ನೀವು ಪ್ರಿಕಾಷನ್ ತೊಗೊಳ್ಲಿಕ್ಕಾಗತ್ತೆ ಆ ಸಿಂಟಮ್ ಇಂದಾಗಿ ನೀವು ನಿಮ್ಮ ದಿ ದಿನಚರಿಯನ್ನು ಬದಲು ಮಾಡ್ಕೊಳ್ಳೋಕ್ಕಾಗತ್ತೆ ನಿಮ್ಮ ಆಹಾರ ಪದ್ಧತಿಯನ್ನು ಬದಲು ಮಾಡ್ಕೊತೀರಾ ಆರೋಗ್ಯದ ಬಗ್ಗೆ ಇನ್ನೊಂಚೂರು ನೀವು ಎಕ್ಸ್ಟ್ರಾ ಕೇರ್ ತೊಗೊಳ್ಲಿಕ್ಕೆ ಶುರು ಮಾಡ್ತೀರಾ ಸೊ ಸಿಂಟಮ್ಸ್ ಆರ್ ಆರ್ ಬ್ಲೆಸ್ಸಿಂಗ್ಸ್ ಸಿಂಟಮ್ಸನ್ನು ವೈರಿಯಾಗಿ ನೋಡೋದನ್ನು ಫಸ್ಟ್ ಬಿಡಿ ಯಾಕಂದರೆ ಆ ಸಿಂಪ್ಟಮ್ ಏನಾದರೂ ಇರಲಿಲ್ಲ ಅಂತಂದರೆ ನಿಮ್ಮ ಗತಿ ಏನಾಗ್ತಿತ್ತೋ ದೇವರಿಗೆ ಗೊತ್ತು ಸಿಂಪ್ಟಮ್ಸ್ ಇರೋದ್ರಿಂದ ನೀವು ಇವತ್ತು ಇಲ್ಲಿದ್ದೀರಾ ನೀವಿಷ್ಟು ಪ್ರಯತ್ನವನ್ನಾದರೂ ಅಟ್ಲೀಸ್ಟ್ ಮಾಡ್ತಿದ್ದೀರಾ ಈಗ ರುಮಟೈಡ್ ಅರ್ಥ್ರೈಟಿಸಲ್ಲಿ ಇಷ್ಟು ಪೇನ್ ಆ್ಯಂಡ್ ಸ್ಟಿಫ್ನೆಸ್ ಎಲ್ಲಿ ತನಕ ಬರುತ್ತೆ ಅಂತಂದರೆ ಅದನ್ನು ಅಲ್ಲಾಡ್ಸ್ಲಿಕ್ಕೂ ಆಗಲ್ಲ ಏನು ಜಾಯಿಂಟ್ ಫ್ಯೂಷನ್ ಆಗಿಬಿಟ್ಟಿದೆಯನೋ ಎಲ್ಲ ಹಿಡ್ಕೊಂಡು ಬಿಟ್ಟಿದೆಯನೋ ಅನ್ನೋ ರೇಂಜಲ್ಲಿ ಆಗ್ತಿರತ್ತೆ ಒಟ್ಟಿಗೆ ಆಯುರ್ವೇದ ಅಂತೂ ಹೇಳುತ್ತೆ ವೃಶ್ಚಿಕ ದಂಶವತ್ ಅಂತ ಅಂದರೆ ನೂರಾರು ಚೇಳುಗಳು ಒಟ್ಟಿಗೆ ಬಂದು ಕಚ್ಚಿದ್ರೆ ಇಷ್ಟ ಆಗುತ್ತೆ ನೋಡಿ ಆ ನೋವು ಆಗತ್ತೆ ಅಂತ ರೊಮಟೈಡ್ ಅರ್ಥರೈಟಿಸಲ್ಲಿ ಆ ಸಿವಿಯಾರಿಟಿಯಲ್ಲಿ ಪೇನ್ ಆಗುತ್ತೆ ಅನ್ನುವಂಥ ರೆಫರೆನ್ಸ್ ಹೇಳುವಂಥದ್ದು ಆಯುರ್ವೇದದಲ್ಲಿ ಇರುವಂಥ ರೆಫರೆನ್ಸ್ ಇದು ವೃಷ್ಟಿಕದ ಅಂಶ ಚೇಳು ಬಂದು ಕಚ್ಚಿದ್ರೆ ಹೆಂಗೆ ಪೇನ್ ಬರುತ್ತೆ ನೋಡಿ ಆ ರೀತಿ ಪೇನ್ ನಿಮ್ಮ ಜಾಯಿಂಟ್ಸ್ಗಳಲ್ಲಿ ಫಿಂಗರ್ಸ್ಗಳಲ್ಲಿ ಎಲ್ಲ ಆಗ್ತಾ ಇರತ್ತೆ ಅಂತ ಬಟ್ ಈ ಎಕ್ಸ್ಟ್ರೀಮ್ ಪೇನ್ ಆ್ಯಂಡ್ ಸ್ಟಿಫ್ನೆಸ್ ಬಂದಿರೋ ಕಾರಣದಿಂದಾಗಿ ಆಮದ ಬಗ್ಗೆ ನೀವು ಕಾಳಜಿಯನ್ನು ತಗೊಳ್ತೀರಾ ಆಮ ಆಗಿದೆ ಇದನ್ನು ಕರೆಕ್ಟ್ ಮಾಡ್ಕೋಬೇಕು ಆಮ ಜೀರ್ಣ ಚಿಕಿತ್ಸೆ ಪಾಚನ ಚಿಕಿತ್ಸೆಗಳನ್ನ ನಾವು ಕೊಡಬೇಕು ಅನ್ನೋದು ಡಾಕ್ಟರ್ಸಿಗೆ ಅರ್ಥ ಆಗುತ್ತೆ ಆ್ಯಂಡ್ ನೀವು ಡಾಕ್ಟರ್ ಹತ್ರ ಓಡೋಗ್ತೀರಾ ಈ ಸಿಮ್ಟಮ್ ಬಂದಿದ್ದಕ್ಕೆ ಇಲ್ಲಾಂದರೆ ಆಮ ಆಮ ಅನ್ನೋದು ಆಮ ವಿಷ ಹಾಗೆ ಆಗ್ತಾ ಇರ್ತಿತ್ತು ನೀವು ಎಲ್ಲಿಗೂ ಹೋಗ್ತಿರ್ಲಿಲ್ಲ ಏನೂ ಕಾಳಜಿನೂ ತಗೊಳ್ತಾ ಇರ್ಲಿಲ್ಲ ಸೊ ಸಿಂಟಮ್ಸ್ ಆರ್ ಆರ್ ಬ್ಲೆಸ್ಸಿಂಗ್ಸ್ ಸಿಮ್ಟಮ್ಸ್ ಅನ್ನ ವೈರಿಯಾಗಿ ಎಲ್ಲಿ ತನಕ ನೋಡ್ತೀರಾ ಅಲ್ಲಿ ತನಕ ನಿಮ್ಗೆ ನಿಮ್ಮ ರೋಗವನ್ನ ಗೆಲ್ಲಿಕ್ಕೆ ಆಗಲ್ಲ ಸಿಂಪ್ಟಮ್ ಅನ್ನ ಅರ್ಥ ಮಾಡ್ಕೊಳ್ಳಿ ಸಿಂಪ್ಟಮ್ಸ್ ಅನ್ನೋದು ಈಗ ನೋಡಿ ನಿಮ್ಮ ನೀವೆಲ್ಲರೂ ಇಲ್ಲಿ ತಾಯಂದಿರೇ ಹೆಚ್ಚಿಗೆ ಜನ ಇದ್ದೀರಾ ಸೊ ನೀವೆಲ್ಲ ನಿಮ್ಮ ನಿಮ್ಮ ಮಗುವನ್ನ ನೋಡಿರ್ತೀರಾ ಈಗ ಒಂದು ಚಿಕ್ಕದು ಈಗ ಅದೇ ಈಗ ಅದ್ವೈತನಷ್ಟು ಚಿಕ್ಕ ಮಗು ಆರು ತಿಂಗಳ ಮಗು ಎಲ್ಲದಕ್ಕೂ ಅದರ ಭಾಷೆ ಅಳು ಒಂದೇ ಅಲ್ವಾ ಅಳು ಬಿಟ್ಟು ಬೇರೆ ಭಾಷೆ ಇಲ್ಲ ಆದ್ರೆ ತಾಯಿ ಆದವಳಿಗೆ ಆ ಅಳುವಿನಲ್ಲಿ ಅರ್ಥ ಆಗತ್ತೆ ಒಂದ್ಸತಿ ಅತ್ತಾಗ ಹೇಳುತ್ತೆ ತಾಯಿ ಏನು ಹೇಳ್ತಾಳೆ ಏ ಹೋಗ್ಬೇಕಂತೆ ಅವನಿಗೆ ಅಂತ ಹೊರಗೆ ಕರ್ಕೊಂಡು ಹೋಗ್ತಾಳೆ ಇನ್ನೊಂದ್ಸತಿ ಅತ್ತಾಗ ಓ ಹಾಲು ಬೇಕಂತೆ ಅವನಿಗೆ ಅಂತ ಹಾಲು ಕುಡಿಸ್ತಾಳೆ ಮತ್ತೊಂದ್ಸತಿ ಅತ್ತಾಗ ಓ ನಾ ಕುತ್ಕೊಳ್ಬಾರ್ದಂತ ಅಂತ ನಡೀತಾ ಇರ್ಬೇಕು ನಡೀತಿರ್ತಾಳೆ ಅಳು ಒಂದೇ ಅಲ್ಲಿ ಆದ್ರೆ ಆ ತಾಯಿ ಆದವಳಿಗೆ ಆ ಅಳುವಿನಲ್ಲಿ ಅವಳು ಅರ್ಥ ಮಾಡ್ಕೊತಾಳೆ ಅಲ್ವಾ ಈ ಮಗು ಯಾಕೆ ಅಳ್ತಾ ಇದೆ ಈ ಮಗುವಿಗೆ ಏನ್ ಅಗತ್ಯ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊತಾಳೆ ಹಾಗೆ ಈ ಸಿಂಪ್ಟಮ್ಸ್ ಅನ್ನೋದು ನಿಮ್ಮ ದೇಹದ ಅಳು ಇಷ್ಟು ವರ್ಷಗಳಂತೂ ನಿಮ್ಮ ದೇಹ ನೀವು ಅರ್ಥನೇ ಮಾಡ್ಕೊಂಡಿಲ್ಲ ಹಾಗಾಗಿ ಈಗ ಅದು ರೋಗ ಕೊಡ್ತಾ ಇದೆ ಹಾಗಾಗಿ ಅದು ನಿಮಗೆ ಸಿಂಪ್ಟಮ್ಸ್ಗಳ ರೂಪದಲ್ಲಿ ಅದು ಹತ್ತು ಹತ್ತು ಹೇಳ್ತಿದೆ ನಂಗೆ ಹೀಗಾಗ್ತಾ ಇದೆ ನನ್ಗೆ ಈ ತೊಂದರೆ ಆಗ್ತಿದೆ ಕೇಳಿಸ್ಕೊ ಅಂತ ನೀವು ಅದನ್ನ ಕೇಳಿಸ್ಕೊಳೋದು ಬಿಟ್ಟು ನೀವು ಬರೀ ಅದನ್ನ ಸಪ್ರೆಸ್ ಮಾಡೋಕ್ಕೆ ನೋಡೋದು ಅದು ಎಷ್ಟು ಏ ಸುಮ್ನೀರು ಇರು ಸುಮ್ನೆ ಪಾಪ ಮಗು ಹಸುವಾಗಿ ಅಳ್ತಿರತ್ತೆ ನೀವು ಬಾಯಿಗೆ ಹೊಡೆದು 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 ಇರು ಅಂದ್ರೆ ಹೊಟ್ಟೆ ತುಂಬಿಡತ್ತ ಮಗುವಿಗೆ ಇಲ್ಲ ತಾನೆ ಹಾಗೇ ದೇಹದಲ್ಲಿ ಒಂದು ಸಿಂಟಮ್ ಬಂದಾಗ ಆ ಸಿಂಟಮಿಗೆ ಏನೋ ಒಂದು ಟ್ರೀಟ್ಮೆಂಟ್ ಬೇಕಾಗಿರತ್ತೆ ಅದಕ್ಕೆ ಏನೋ ಒಂದು ಬೇಕಾಗಿರುತ್ತೆ ಹಾಗಾಗಿ ಆ ಸಿಂಟಮ್ ಬಂದಿರುತ್ತೆ ಸುಮ್ಮ ಸುಮ್ಮನೆ ಅಂತೂ ಬಂದಿರಲ್ಲ ನೀವೇನೋ ಮಾಡಬೇಕಾಗಿರೋ ದಿನಚರಿಯಲ್ಲೋ ಅಥವಾ ನಿಮ್ಮ ಆಹಾರದಲ್ಲೋ ನಿಮ್ಮ ಅಥವಾ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲೋ ಏನೋ ಮಿಸ್ಟೇಕ್ ಆಗಿರುತ್ತೆ ಅದರಿಂದಾಗಿ ದೇಹ ಈ ಸಿಂಟಮ್ ಕೊಡ್ತಿರತ್ತೆ ಅದನ್ನು ಅರ್ಥ ಮಾಡ್ಕೊಂಡು ಓಕೆ ಯಾಕೆ ಈ ದೇಹ ಈ ಸಿಮ್ಟಮ್ ಇದೆ ನಾನು ಇದನ್ನು ಏನು ಮಾಡಿದರೆ ಬೆಟರ್ ಮಾಡ್ಕೋಬಹುದು ಅನ್ನೋದನ್ನು ಡೇ ಈಗ ಇಷ್ಟು ಹೆಚ್ಚಾದ ಮೇಲಲ್ಲ ಡೇ ಒನ್ನಲ್ಲೇ ನೀವು ಒಂಚೂರು ಪ್ರತಿನಿತ್ಯ ಕುತ್ಕೊಂಡು ನಿಮ್ಮ ದೇಹನ ನೀವು ಕೇಳ್ಕೊಳ್ಳೋಕ್ಕೆ ಶುರು ಮಾಡಿದರೆ ಎಷ್ಟೊಂದು ರೋಗಗಳು ಅಲ್ಲಿಗೆ ನಿಂತ ನಿಲ್ ನಿಂತು ಹೋಗ್ಬಿಡತ್ತೆ ಪ್ರತಿನಿತ್ಯ ನೀವು ಹೆಲ್ದಿ ಇದ್ದಾಗ ಕಂಪ್ಲೀಟ್ಲಿ ಆರಾಮಿದ್ದಾಗ ದೇಹದ ಈ ಕಾಲ್ ಬೆರಳಿಂದ ಹಿಡಿದು ತಲೆ ತನಕ ಹೇಗೆ ನೋಡಿ ಮದುವೆ ಫಂಕ್ಷನಿಗೆಲ್ಲ ಯಾರ್ಯಾರೋ ಬರ್ತಾರೆ ಸಾವಿರಾರು ಜನ ಬರ್ತಾರೆ ಇನ್ಫ್ಯಾಕ್ಟ್ ಆ ಒಂದಿನ ಬಿಟ್ಟು ಬೇರೆ ದಿನ ನಾವು ಅವ್ರ ಮುಖನೂ ನೋಡಿರಲ್ಲ ಅಲ್ವಾ ನಿಮ್ಮ ಮದುವೆಗೆಲ್ಲ ಬಂದವರಲ್ಲೆಲ್ಲ ಯಾವಾಗಲೂ ಒಮ್ಮೆ ಬಂದಿನ ಹಾಂ ಬನ್ನಿ ನಮಸ್ಕಾರ ಅಂತ ಊಟ ಹೋಗಿ ಹೇಳೋದು ಬಿಟ್ರೆ ಮತ್ತು ಅವರನ್ನು ದಿನ ದಿನ ಮೀಟೂ ಆಗಿರಲ್ಲ ಅಂತಹ ಎಲ್ಲೋ ಒಮ್ಮೆ ಸಿಗೋ ರಿಲೇಟಿವ್ಸನ್ನು ನೀವು ಅವತ್ತು ಅಟೆಂಡ್ ಆಗಿ ಮಾತಾಡಿಸ್ತೀರ ಪ್ರತಿಯೊಬ್ಬರನ್ನು ಮಾತಾಡಿಸ್ತೀರ ತಾನೆ ನಿಮ್ಮ ಮನೆ ಪ್ರೋಗ್ರಾಮಿಗೆ ಬಂದರೆ ಅಲ್ಲಿ ಐದು ನೂರು ಜನ ಬಂದಿರಲಿ ಸಾವಿರ ಜನ ಬಂದಿರಲಿ ಎರಡು ಸಾವಿರ ಜನ ಬಂದಿರಲಿ ಬಂದವ್ರನ್ನೆಲ್ಲ ಮಾತಾಡಿಸ್ತೀರೋ ಇಲ್ವೋ ನಿಮ್ಮದೇ ಮನೆ ಫಂಕ್ಷನ್ ಆದರೆ ಮಾತಾಡಿಸ್ತೀರಿ ತಾನೇ ಯಾಕೆ ಬೇಜಾರಾಗ್ಬಿಡತ್ತೆ ಪಾಪ ನಾವು ಕರೆದ ಇನ್ವಿಟೇಷನ್ಗೆ ಬೆಲೆ ಕೊಟ್ಟು ಬಂದಿದ್ದಾರೆ ಅವ್ರನ್ನ ನಾವು ಮಾತಾಡಿಸ್ಬೇಕು ಅಂತ ನೀವು ಅಷ್ಟು ಸೌಜನ್ಯವನ್ನ ಎಲ್ಲೋ ಬರೋ ದೂರ ದೂರದ ಸಂಬಂಧಿಕರಿಗೂ ತೋರಿಸ್ತೀರಾ ಬಟ್ ನಿಮಗೋಸ್ಕರವೇ ಕೆಲಸ ಮಾಡ್ತಾ ಇರೋ ಈ ದೇಹದ ಬಗ್ಗೆ ಎಷ್ಟು ಸೌಜನ್ಯ ತೋರಿಸ್ತೀರಿ ತೋರ್ಸದೇ ಇಲ್ಲ ಈ ದೌರ್ ದೇಹದ ಮೇಲೆ ಬರೀ ದೌರ್ಜನ್ಯವೇ ನೀವು ಮಾಡ್ತಾ ಇರೋದು ಅದಕ್ಕೆ ಎಷ್ಟೊಂದ್ಸತಿ ಹೇಳ್ತಿದ್ರಿ ಯು ಆರ್ ನಾಟ್ ಯೂಸಿಂಗ್ ಯುವರ್ ಬಾಡಿ ಯು ಆರ್ ಅಬ್ಯೂಸಿಂಗ್ ಯುವರ್ ಬಾಡಿ ಅಂತ ನಿಮ್ಮ ದೇಹ ನಿಮಗೋಸ್ಕರ ಕೆಲಸ ಮಾಡ್ತಿದೆ ಹುಟ್ಟಿದ ಕ್ಷಣದಿಂದ ಸಾಯೋ ತನಕ ನಿಮ್ ಜೊತೆ ಇರೋ ಪಾರ್ಟ್ನರ್ ದೇಹ ಮಾತ್ರ ಗಂಡ ಹೆಂಡತಿ ಅಪ್ಪ ಅಮ್ಮ ಮಕ್ಕಳು ಎಲ್ಲ ಅವ್ರವರು ಬಂದಾಗ ಅವ್ರವ್ರು ಹೋಗ್ತಿರ್ತಾರೆ ನಿಮ್ ಜೊತೆ ಅಂತ ಇರೋದು ಯಾವುದು ದೇಹ ಮಾತ್ರ ಹುಟ್ಟಿದಾಗ್ಲಿಂದ ಎಲ್ಲರೂ ನೋಡಿ ಅರ್ಥ ಮಾಡ್ಕೊಳ್ಳಿ ಸ್ವಂತ ತಾಯಿಯಿಂದ ಹಿಡಿದು ಬಂತು ತಾಯಿಯಿಂದ ಹಿಡಿದು ಗಂಡ ಹೆಂಡತಿಯಿಂದ ಹಿಡಿದು ತಮ್ಮ ಮಕ್ಕಳಿಂದ ಹಿಡಿದು ಬಂದು ಎಲ್ಲರೂ ಅವರವರ ಸುಖಕ್ಕಾಗಿ ನಿಮ್ ಜೊತೇಲಿ ಇದ್ದಾರೆ ಬಿಟ್ರೆ ಅಲ್ವಾ ನಾನು ಇಲ್ಲಿ ತಾಯಂದಿರಿಗೆ ಅವಮಾನ ಮಾಡಕ್ಕೆ ಹೇಳ್ತಿರೋದಲ್ಲ ಅಲ್ಲಿ ತಾಯಿ ನಿಸ್ವಾರ್ಥ ಪ್ರೀತಿ ಅಂತೆಲ್ಲ ತುಂಬ ಎಕ್ಸಾಗ್ರೇಟ್ ಮಾಡ್ತಾರಲ್ಲ ಬಟ್ ನೀವೇ ತಾಯಂದಿರೊಮ್ಮೆ ಯೋಚನೆ ಮಾಡಿ ನನಗೆ ಓ ಒಂದು ಮಗುವಿಗೆ ನಾನು ಜೀವ ಕೊಡಬೇಕು ಅನ್ನೋ ಹಂಬಲಕ್ಕಿಂತ ಓ ಜನ ಇಲ್ಲಿ ನನಗೆ ಬಂಜೆ ಅಂದ್ಬಿಡ್ತಾರೆ ಅನ್ನೋ ಭಯಕ್ಕೆ ಅಲ್ವಾ ನಾವು ತಾಯಿಯಾಗಿದ್ದು ಒಮ್ಮೆ ನಿಜವಾಗಿ ಆನೆಸ್ಟಾಗಿ ಹೇಳಿ ನನಗೆ ಅಂದರೆ ಒಂದು ಮಗು ನಾನು ನರಿಷ್ ಮಾಡಬೇಕು ಒಂದು ಮಗು ಹುಟ್ಟಬೇಕು ಆ ಮಗುವಿಗೆ ಜೀವನ ಕೊಡಬೇಕು ಅನ್ನೋಕ್ಕಿಂತ ಹೆಚ್ಚಿನ ಆಸೆ ಇದ್ದಿದ್ದೇನಲ್ಲಿ ಎಲ್ರಿಗೂ ಮಕ್ಕಳಾಗ್ತಿದೆ ನನಗೆ ಮಕ್ಕಳಾಗಿಲ್ಲ ನನಗೇನಾದ್ರೂ ಬಂಚೆ ಅಂದ್ಬಿಟ್ರೆ ನನಗೆ ತಾಯ್ತನ ಇಲ್ಲ ನನಗೆ ಆ ತಾಯ್ತನದ ಸುಖ ಅನುಭವಿಸ್ಬೇಕು ಅನ್ನೋ ಆಸೆಗೆ ನಾವು ತಾಯಿ ಆಗಿದ್ದೆ ಹೊರತಾಗಿ ಬರೀ ಒಂದು ಮಗು ನರಿಶ್ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕಲ್ಲ ಸೊ ಇದೂ ನಿಸ್ವಾರ್ಥ ಅಲ್ಲ ಇದರಲ್ಲೂ ಸ್ವಾರ್ಥ ಇದೆ ಪ್ರತಿ ಸಂಬಂಧದಲ್ಲಿಯೂ ಸ್ವಾರ್ಥ ಇದೆ ಗಂಡ ಹೆಂಡತಿ ತಂದೆ ತಾಯಿ ಸ್ವಂತ ಮಕ್ಕಳು ಎಲ್ಲರೂ ಆ ಮಕ್ಕಳಾದರೂ ನಿಮ್ಮ ಜೊತೆ ಯಾಕಿದ್ದಾರೆ ಅಂದ್ಕೊಂಡಿದೀರ ಅವರ ಸ್ವಾರ್ಥಕ್ಕಾಗಿಯೇ ಇರೋದು ನೀವು ನಿಮ್ಮ ತಂದೆ ತಾಯಿಯವರ ಜೊತೆ ಇದ್ದಿದ್ದು ಹಾಗೆ ಎಲ್ಲದೂ ಕೂಡ ಒಂದೊಂದು ಅವರವರ ಸುಖಕ್ಕಾಗಿ ನಿಮ್ಮ ಜೊತೆಯಲ್ಲಿರೋದು ಆದರೆ ಬೇರೆ ನಿಮ್ಮಿಂದ ಇನ್ನೇನನ್ನು ಎಕ್ಸ್ಪೆಕ್ಟ್ ಮಾಡದೆ ನಿಮಗೋಸ್ಕರ ಕೆಲಸ ಮಾಡ್ತಿರೋದು ನಿಮ್ಮ ದೇಹ ಮಾತ್ರ ಆ ದೇಹಕ್ಕೆ ನೀವು ದೌರ್ಜನ್ಯನೇ ಕೊಡೋದು ಆ ರಿಲೇಟಿವ್ಗೆ ತೋರಿಸಿದಷ್ಟು ಸೌಜನ್ಯ ಕೂಡ ನೀವು ನಿಮ್ಮ ದೇಹಕ್ಕೆ ತೋರಿಸಲ್ಲ ಅದಕ್ಕಾಗಿ ಅನಾರೋಗ್ಯ ಬರ್ತಾ ಇದೆ ಹಾಗಾಗಿ ದಯವಿಟ್ಟು ನಿಮ್ಮ ದೇಹವನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡಿ ದೇಹವನ್ನು ಗೌರವಿಸ್ಲಿಕ್ಕೆ ಶುರು ಮಾಡಿ ಆ ದೇಹಕ್ಕೂ ಒಂದಿಷ್ಟು ಸ್ಪೇಸ್ ಈ ನೀವು ಹೇಳ್ತಿರಲ್ಲ ನನಗೊಂಚೂರು ನನಗೆ ಸ್ಪೇಸ್ ಬೇಕಂತ ಹೇಳ್ತಿರಲ್ಲ ಸಫೋಕೇಟಿಂಗ್ ಆಗ್ತಿದೆ ನನಗೆ ಸ್ಪೇಸ್ ಬೇಕು ಕೊಟ್ಬಿಡು ಅಂತ ಹಾಗೆ ನಿಮ್ಮ ದೇಹಕ್ಕೂ ಬೇಕು ಆಗಾಗ ಒಮ್ಮೊಮ್ಮೆ ನಿಮ್ಮ ದೇಹಕ್ಕಾಗಿ ಒಂಚೂರು ಸ್ಪೇಸ್ ಬಿಡಿ ಇರೋ ಅಷ್ಟು ಜವಾಬ್ದಾರಿಗಳನ್ನ ಪಕ್ಕಕ್ಕಿಟ್ಟು ಒಮ್ಮೆ ನಿಮ್ಮ ದೇಹಕ್ಕಾಗಿ ಕೂತ್ಕೊಂಡು ಪ್ರಾಣಾಯಾಮ ಮಾಡಿ ಉಸಿರಾಟ ಮಾಡಿ ಒಳ್ಳೊಳ್ಳೆ ರೀತಿಯ ಮ್ಯೂಸಿಕನ್ನು ಕೇಳಿ ನಿಮಗೆ ಇಷ್ಟ ಆಗಿರೋ ಆ್ಯಕ್ಟಿವಿಟೀಸನ್ನು ಮಾಡಿ ನಿಮಗೋಸ್ಕರ ಒಂಚೂರು ಇನ್ವೆಸ್ಟ್ ಮಾಡ್ಕೊಳ್ಳಿ ಯಾಕಂದರೆ ನೀವು ನಿಮ್ಮ ಬಂಗಾರಕ್ಕಾಗಿ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋ ನಿಮಗದು ಹೆಮ್ಮೆ ವಿಷಯ ಆರೋಗ್ಯಕ್ಕಾಗಿ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋ ಪರಿಸ್ಥಿತಿ ಬಂದರೆ ಅದರಲ್ಲಿ ಕೀಳರಿಮೆ ತಪ್ಪು ಇದು ಉಲ್ಟಾ ಆಗಬೇಕು ಅನಗತ್ಯವಾಗಿ ಎಲ್ಲೋ ಆ ಬ್ಯಾಂಕ್ ಲಾಕರ್ ಅಲ್ಲಿ ಇಡೋಂತ ಬಂಗಾರಕ್ಕೆ ಹಾಕ್ತೀರಾ ಲಕ್ಷ ಲಕ್ಷ ಎಷ್ಟು ಸತಿ ಹಾಕೋತೀರಾ ಬಂಗಾರನ ಇಡೀ ನಿಮ್ಮ ಜೀವಮಾನದಲ್ಲಿ ದಿನದಲ್ಲಿ ಎಷ್ಟು ದಿನ ನಿಮ್ಮ ಮೈ ಮೇಲೆ ಇರುತ್ತೆ ಅದಕ್ಕೆ ಇನ್ವೆಸ್ಟ್ ಮಾಡುವಾಗ ನಿಮಗೆ ಖುಷಿ ಇನ್ನಷ್ಟು ಖುಷಿ ಗಂಡ ಇನ್ನೊಂದು ಲಕ್ಷ ಎಕ್ಸ್ಟ್ರಾದ ಬಂಗಾರ ಕೊಡ್ಸೋದ್ರೆ ಇನ್ನೂ ಖುಷಿ ಅದು ಹಾಕೊಳ್ಳೋದು ಎಷ್ಟು ಸತಿ ಅದೇ ಈ ದೇಹ ಪ್ರತಿನಿತ್ಯ ನಿಮಗೋಸ್ಕರ ಕೆಲಸ ಮಾಡ್ತಿದೆ ಪ್ರತಿನಿತ್ಯ ನಿಮಗೋಸ್ಕರ ದುಡಿತಾ ಇದೆ ಒಂದೇ ಒಂದು ಕ್ಷಣ ಹಾರ್ಟ್ ಬಿಟ್ಟು ನಿಂತು ಬಿಟ್ರೆ ನೀವು ಹಾಸ್ಪಿಟ್ಲಿಗೆ ಹೋಗಿ ಆಗಿರತ್ತೆ ಹತ್ತು ನಿಮಿಷದೊಳಗಡೆ ಎಲ್ಲ ಎಮರ್ಜೆನ್ಸಿ ಕೇರನ್ನು ಅದಕ್ಕೆ ಕೊಟ್ಟಾಗಿರುತ್ತೆ ಇಂತಹ ದೇಹದ ಬಗ್ಗೆ ನಿರ್ಲಕ್ಷ್ಯ ಮಾಡಿಕೊಂಡು ಬೇಡದಿರೋ ಎಲ್ಲದರ ಬಗ್ಗೆ ಲಕ್ಷ್ಯ ವಹಿಸ್ತಿರ್ತೀರಲ್ಲ ಅದಕ್ಕಾಗಿ ಅನಾರೋಗ್ಯ ಇರೋದು ಸೊ ದಯವಿಟ್ಟು ನನ್ನ ಮೇನ್ ಒಂದು ರಿಕ್ವೆಸ್ಟ್ ಏನಂತಂದರೆ ನಿಮ್ಮ ನಿಮ್ಮ ದೇಹವನ್ನು ಪ್ರೀತಿಸೋದು ಗೌರವಿಸೋದು ತುಂಬ ತುಂಬ ಅಗತ್ಯ ಈ ಡಾಕ್ಟರು ಟ್ರೀಟ್ಮೆಂಟು ಔಷಧಿ ಪಂಚಕರ್ಮ ಇಂಜೆಕ್ಷನ್ ಏನೇ ಇದ್ದರೂ ಅದೆಲ್ಲ ನಂತರ ಫಸ್ಟ್ ಏನಂತಂದ್ರೆ ನಿಮ್ಮ ಜವಾಬ್ದಾರಿ ನಿಮ್ಮ ದೇಹ ಚೆನ್ನಾಗಿ ಇಟ್ಕೊಳ್ಬೇಕು ಸೊ ಪ್ರತಿನಿತ್ಯ ಕಾಲಿಂದ ಹಿಡಿದು ತಲೆ ತನಕ ಹೇಗೆ ಫಂಕ್ಷನ್ ಅಲ್ಲಿ ನೆಂಟ್ರಿಸ್ಟ್ರನ್ನು ಮಾತಾಡಿಸದ ರೀತಿಯಲ್ಲಿ ಒಂದು ಸತಿ ರಾತ್ರಿ ಮಲಗೋ ಮೊದಲು ನಿಮ್ಮ ದೇಹವನ್ನು ಮಾತಾಡಿಸಿ ಹೆಬ್ಬೆರಳಿಂದ ಬೆರಳಿಂದ ಮತ್ತೊಂದು ಬೆರಳಿಂದ ಕಿರು ಬೆರಳು ಕಾಲ್ ಪಾದ ಕಾಲ್ ಆಂಕಲ್ ಜಾಯಿಂಟ್ಸ್ ಇರ್ಬೋದು ಕಾಫ್ ಮಸಲ್ ಎಲ್ಲ ದೇಹದ ಅಂಗಾಂಗವನ್ನು ಒಬ್ಸರ್ವ್ ಮಾಡ್ತಾ ಬನ್ನಿ ಅವರೊಂದು ನೆಂಟರು ಅಂತ ಅಂದ್ಕೊಂಡು ಹೇಗಿದೀಯಾ ಏನಾಯ್ತು ಎಲ್ಲ ವ್ಯವಸ್ಥೆ ಸರಿ ಆಯ್ತಾ ಆರಾಮಾಗಿದ್ದೀರಾ ಕಂಫರ್ಟ್ ಆಗಿದ್ದೀರಾ ಏನಾದರೂ ವ್ಯತ್ಯಾಸ ಆಯಿತಾ ಏನಾದರೂ ಡಿಸ್ಕಂಫರ್ಟ್ ಇದೆಯಾ ಇದ್ದರೆ ನಾನು ಏನು ಮಾಡ್ಕೊಡ್ಬೋದು ಅಂತ ಹೇಗೆ ಒಬ್ಬ ರಿಲೇಟಿವನ್ನು ನೀವು ವಿಚಾರಿಸ್ಕೊಡ್ತೀರೋ ನಿಮ್ಮ ಮನೆ ಬಂದ ಅತಿಥಿಗಳಿಗೆ ಎಷ್ಟು ಕಂಫರ್ಟೇಬಲ್ ಆಗಿರುವಂಥ ಒಂದು ಸಿನಾರಿಯೋನ ಕ್ರಿಯೇಟ್ ಕೊಡ್ತೀರೋ ಅಷ್ಟೇ ಖುಷಿಯಿಂದ ಪ್ರೀತಿಯಿಂದ ನಿಮ್ಮ ದೇಹದ ಅಂಗಾಂಗವನ್ನು ಮಾತಾಡಿಸಿ ನೀವು ಹೆಲ್ದಿ ಇದ್ದಾಗ ಇದು ಮಾಡಿದ್ದೇ ಹೌದಾದರೆ ಎಷ್ಟೊಂದು ರೋಗಗಳು ನಿಮ್ಗೆ ಬರೋದೇ ಇಲ್ಲ ಅನ್ಫಾರ್ಚುನೇಟ್ಲಿ ನಾವು ಯಾರು ಮಾಡಲ್ಲ ಅದನ್ನು ಅದು ಬೇರೆ ವಿಷಯ ಆಯ್ತಾ ಸೊ ಈ ಒಂದು ವಿಷಯ ಹೇಳಬೇಕಿತ್ತು ಪ್ರತಿನಿತ್ಯ ನಿಮ್ಮ ದೇಹದ ಹತ್ರ ನೀವು ಮಾತಾಡಬೇಕು ಮಾತಾಡಲೇಬೇಕು ಇಲ್ಲ ಅಂತಂದರೆ ಆಸ್ಪತ್ರೆಗೆ ಹೋಗ್ತಾ ಇರೋದು ಬರ್ತಿರೋದು ಖಾಯಂ ಆಗ್ಬಿಡುತ್ತೆ ಅದು ಅದಕ್ಕೆ ಎಂಡ್ ಅಂತಿಲ್ಲ ಪ್ರತಿನಿತ್ಯ ದೇಹದ ಜೊತೆ ಮಾತಾಡಿ ದೇಹಕ್ಕೆ ಗೌರವ ಕೊಡಿ ಆ ದೇಹ ಮಾಡ್ತಾ ಇರೋ ಕೆಲಸಕ್ಕೆ ಗ್ರಾಟಿಟ್ಯೂಡನ್ನು ಕೊಡಿ ಎಷ್ಟೊಂದ್ಸತಿ ಗ್ರ್ಯಾಟಿಟ್ಯೂಡ್ ಇದರಲ್ಲೆಲ್ಲ ನಾವು ನೋಡ್ತೀವಿ ಒಂದು ಟೆನ್ ಗ್ರೇಟ್ಫುಲ್ ಥಿಂಗ್ಸನ್ನು ಬರೀರಿ ಅಂತಂದರೆ ಎಲ್ಲ ನನ್ನ ಗಂಡ ನನ್ನ ಮಕ್ಕಳು ನಮ್ಮ ಮನೆ ನನ್ನ ವಿದ್ಯೆ ಇದ್ರ ಬಗ್ಗೆ ಹೇಳ್ತಾರೆ ಬಿಟ್ಟರೆ ದೇಹದ ಬಗ್ಗೆ ಹೇಳಕ್ಕೆ ಅವ್ರಿಗೆ ವಿಷಯನೇ ಇರಲ್ಲ ಯಾಕಂದರೆ ದೇಹದ ಬಗ್ಗೆ ಅವ್ರ ಗಮನನೇ ಹರಿಸಿರಲ್ಲ ಅಂತ ಸುಮ್ಮನೆ ನಮಗೆ ಏನಾದರೂ ರಿಪೋರ್ಟ್ ಆಚೆ ಈಚೆ ಆದ್ಮೇಲೆ ಮಾತ್ರ ನೆನಪಾಗೋದು ಓಹೋ ದೇಹದಲ್ಲೂ ಏನೋ ಆಗ್ತಿದೆ ನಾನು ಕಾಳಜಿ ತೊಗೋಬೇಕಂತ ಅಲ್ಲಿ ತನಕ ಹೆಲ್ದಿ ಇದ್ದಾಗಂತೂ ದೇಹ ಅನ್ನೋದು ಒಂದು ಇರುತ್ತೆ ಅದ್ರ ಪಾಡಿಗೆ ಅದು ದುಡಿತಿರುತ್ತೆ ಅಂತ ಹ್ಞೂ ಹಾಗಾಗ್ಬಾರ್ದು